ಹೋಗು ಮಟನು
ಹ್ಞೂ.
ಯಾವುದೇ ಊರಾಗಲಿ, ಯಾರ ಆಗಲಿ, ಯಾರ ಭಕ್ತರಾಗಲಿ,
ಹೌದು.
ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳು,
ಹ್ಞೂ.
ಸಿಡ್ಲು ಮಿಂಚು ಗಾಳಿಲಿಂದ ಭಾಳ ಜಾಗೃತಿ ಇರ್ಬೇಕಪ್ಪ. ರೋಣಿ ಮಳೆ ಮಟನು
ಎಲ್ಲ ನೀವೇ ಕಾಪಾಡೋದು ರೀ. ನಾವು ಯಾವಾಗ ಜವಾಬ್ದಾರಿ ಇದಾಕ ಬರ್ತೈತೆ, ನೀವೇ ಕಾಪಾಡೋದು. ಮತ್ತು ನಾವು ರೈತರು ಅಲ್ಲಿಂದ ಹೊರಗೆ ಮನೆಗೆ ಅಡ್ಡಾಡೋರು, ಮತ್ತು ಅದನ್ನೆಲ್ಲ ಕಾಪಾಡೋರ ನೀವು.
ಅಡ್ಡಾಡ್ರಿ, ಬಾಳೆ ಮಾಡ್ರಿ,
ಹ್ಞೂ.
ಆದ್ರೆ ಹುಷಾರಿರ್ಬೇಕು. ಭಾಳ ಅಧ್ವಾನ ಐತಿ, ಅಡ್ಮುಟ್ಟ ಇದಾವ.
ಅವನ್ನೆಲ್ಲ ನೀವೇ ಕಾಪಾಡೋದು.
ನಾ ತಿಳಿಸೋದಿತ್ತು ತಿಳಿಸೀನಿ.
ಹ್ಞೂ. ನಾವು ಜಾಗ್ರತೆ ಇರ್ತೀವಿ, ಆದರೂ ಒಂದು ಸ್ವಲ್ಪ ನಿಮ್ಮದೇ ಅಂತದನ್ನ ನಿಮ್ದು.
ಅದು ಹಂಗ ಮಾಡಾಗಿ ಎಳೆದಗಳಕ್ಕನ ತಮ್ಮ ತಮ್ಮ ಬಂದು ತಮ್ಮ ತಮ್ಮ ಮನಿ ತಮ್ಮ ತಮ್ಮ ಊರು ಸೇರ್ಬೇಕು.
ಯಾಕೆ?
ಇದ ಒಂದ ಯಾತ್ರ
ಯಾಕೆ?
ನಾವು ಕಾಯ್ತಿರ್ತೀವಿ.
ಹೌದು.
ದೇವ ದೇವತೆಗಳು ಇಡೀ ಜಗತ್ತದ ಮ್ಯಾಗ ನಮ್ಮ ಆಶೀರ್ವಾದ ಇರ್ತೈತಿ.
ಹೌದು.
ನಾವು ಮಾಡೋ ಕೆಲಸ ನಾವು ಮಾಡ್ತೀವಿ,
ಹೌದು.
ನೀವು ಮಾಡೋ ಕೆಲಸ ನೀವು ಮಾಡ್ತೀವಿ.
ಯಾಕೆ?
ಮೂಲಕ ಬಾ.
ಹ್ಞೂ, ಹೌದು.
ಹ್ಮ್ ಈ ರಾಯಚೂರಾಗಿಂದ ಒಂದು ದಾಬಾ ಐತೆ ಅಂತಪ್ಪ.
ಹೌದು ರೀ. ಯಾರು ಅವರು ರಾಯಚೂರಿನವರು? ಯಾರು?
ಭಾಳ ವಿಜೃಂಭದಿಂದ ನನ್ನ ಪವಾಡಗಳನ್ನು ನನ್ನ ದೊಡ್ಡ ಲಾಲ್ ಸಾಬಲಿ ಶಕ್ತಿ ನೋಡಿ
ಹೌದು.
ಅಲ್ಲಿಂದ ಬಂದನವ.
ಹೌದು.
ನನಗ ಚಂದಾಗ ನನ್ನ ದಾಬಾ ನಡಿಬೇಕು,
ಹೌದು.
ಆ ದಾವಲಿಂದ ನಾನು ಉದ್ಧಾರ ಆಗ್ಬೇಕು, ತುತ್ತು ಪ್ರಸಾದ ನಿನ್ನ ಹೆಸರು ಹೇಳಿ
ಹೌದು.
ನಾ ಕಡ್ತನೂ ತಿಂತೀನಿ, ಕಡತನೂ ನಾನು ನಿನಗ ನಡ್ಕೊಂತೀನಪ್ಪ
ಹೌದು ಅಂತಾರೆ.
ಅಂತ ಪ್ರಶ್ನೆ ಮಾಡ್ಯಾನವ.
ಹ್ಞೂ.
ಅವ ಹೆಂಗ ನಂಬಿ ನನ್ನ ಬೂದಿ ನಂಬಿ ಅವ ಹೆಂಗ ನಡ್ಕೊಂತಾನ, ಆ ಥರ ಅವನ ಹಿಂದೆ ನಾ ಕುಂತ್ಕೊಂತ ಹೋಗ್ತೀನಿ
ಹ್ಞೂ. ಯಾಕೆ?
ನೋಡಿ. ಕೊಡು ಮುಲ್ಲಸವ.
ಹ್ಞೂ ಹೇಳಿ.
ಉಡುಪಿ ಮಂಗಳೂರಾರು ಬಂದಾರ,
ಇವ್ರು ಯಾರು ರೀ?
ದಾರಿ ಬಿಡ ಮಾಡಿ, ದಾರಿ ಬಿಡ್ರಿ.
ಇವ್ರ ಮಗಳಿಗೆ
ಹ್ಞೂ.
ಹಾಡೋದು
ಹೌದು.
ಎಲ್ಲ ಜಗತ್ತೇ ದವಾಖಾನೆ ಮುಗ್ದವು.
ಹೌದು.
ಎಲ್ಲಿ ಹೋದರೂ ಆ ಕೂಸಿಗೆ
ಆರಾಮಾಗೋದ್ರಿ ಮತ್ತು ನಿಮ್ಮ ಅದಕ್ಕೆ ಬಂದು ಬಿದ್ದಾರ ಅವನ್ನ ಪರಿಹಾರ ಮಾಡ್ಬೇಕು.
ಆರಾಮಾಗಿಲ್ಲ, ಆರಾಮಾಗುದಿಲ್ಲ.
ನಿಮ್ಮ ಮುಂದೆ ಏನು ಬಂದಾರ ನೀವು ಪರಿಹಾರ ಮಾಡೋದು.
ಅವರಿಗೆ ಮುಲ್ಲಸವ
ಹ್ಞೂ.
ಒಂದು ಮಣಿ ಹಿಡ್ಕೊಂಡ್ರ ಅವರು.
ಹ್ಞೂ ರೀ.
ಆ ಮಣಿ ಹಿಡ್ಕೊಂಡಿಂದ
ಹ್ಞೂ.
ಅವರಿಗೆ ಸೈತಾನ
ಹೌದು.
ಬ್ರಹ್ಮ ಪಿಶಾಚಿ ಗಂಟು ಬಿದ್ದೈತಿ. ಆ ಜಗ
ಹ್ಞೂ. ಹ್ಞೂ.
ಆ ಮನಿ ಸುದ್ದಿಲ್ಪ.
ನೋಡ್ರಿ ಮತ್ತೆ ಮುಂದೆ ಹ್ಯಾಂಗೆ ಮಾಡೋದು?
ಅದಕ್ಕೆ ಅವ್ರು ಏನು ಕೇಳ್ತಾರ, ಅದನ್ನು ಮಾರಿ ಬಿಡ್ಬೇಕಂತ ಮಾಡಿವಪ್ಪ, ನಿನ್ನ ಕೃಪೆ ಮಾಡಬೇಡ ಅಂತ ಪ್ರಶ್ನೆ ಮಾಡ್ರ.
ಹೌದು.
ಅದನ್ನ ಯಾವುದು ಮಾಡಬೇಡನ್ನ.
ಹ್ಞೂ.
ಆ ಮನೆಗೆ ಅಗದಿ ಕೌಕಟ್ಟು ಬಂದೋಬಸ್ತ್ ಮಾಡಿಸ್ಕೊಂಡು ಹೋಗೋಣ.
ಹ್ಞೂ ರೀ.
ನನ್ನ ಆಶೀರ್ವಾದ ಕಾಯಿ ಬರ್ಸ್ಯಾರ ಈಗ ಅವ್ರು.
ಹೌದು ರೀ.
ಆಶೀರ್ವಾದ ಕಾಯಿ ಕಟ್ಟಣ
ಹ್ಞೂ.
ತಪ್ಪದ. ಇನ್ನೇ ಸಮಸ್ಯೆ ಬರ್ತಾವ, ನಾನು ಜಾತ್ರೆ ಬರ್ತೈತಿ ಇನ್ನು ಎರಡ ಅಮಾಸೆ,
ಹಾಂ, ಎರಡು ವರ್ಷ ಬರ್ತದೆ.
ಹೌದನಲ್ಲ?
ಹೌದು.
ಮೊಹರಮ್ಮ ಎರಡು ಅಮಾಸೆ ಬರ್ತಾವೆ.
ಇನ್ನು ಎರಡು ಅಮಾಸೆ ಬರ್ಬೇಕು,
ಹ್ಞೂ.
ಆ ಕೂಸಿನ ಮೊಹರಂ ಕರ್ಕೊಂಡ್ ಬರ್ಬೇಕು.
ಯಾಕೆ?
ಆ ಕೂಸು ತೊಗೊಂಬಂದಿಲ್ಲನ್ರಿ? ಹಾಂ, ಅವಾಗೂ ತೊಗೊಂಬರ್ರಿ.
ಅಂದ್ರ ಅವ್ರ ಮನಿದ ಅದನ್ನೆಲ್ಲ ಕೊಸ್ಸನ್ನಲ್ಲಂಗ ಕಾಡಲ್ಲಂಗ
ಹ್ಞೂ
ಕಲ್ಯಾಣ ಆಗುವಂಗ ಆಶೀರ್ವಾದ ಮಾಡ್ತೀನಿ. ನನ್ನ ಬೂದಿ ನಂಬಿ ನಡ್ಕೊಂಡು ಆ ಮನಿ ಬಂದೋಬಸ್ತ್ ಮಾಡ್ಕೊಂಡು ಮಂಗಳ
ಹ್ಞೂ ಯಾಕೆ
ಹೇಳ. ಅವ್ರು ಮಾಡ್ಕೊಂತೀನಂದ್ರೆ ಪ್ರಸಾದ ಕೊಡ.
ಅದು ಮಾಡ್ತೀರಪ್ಪ? ಹಾಂ, ಮಾಡ್ತಾರಂತೆ.
ನನಗೆ ಭಾಳ ಸಾಲ ಐತಿ ಅಜ್ಜ, ಅದು ಕೊಡ್ ಮಾರಬೇಕಂತ.
ನಾ ಏನು ಹೇಳಕತ್ತೀನಮ್ಮ, ಅದನ್ನ ಮಾಡ್ಕೊರಿ. ಎಲ್ಲಾರ್ಗೂ ನಾ ದಾರಿ ಮಾಡ್ತೀನಿ, ಆ ಸಾಲ ಹರುವಂಗೂ ಮಾಡ್ತೀನಿ. ನಿನ್ನ ಗಂಡ ಒಂದು ದುಡಿಮೆ ಮಾಡ್ತಾನೆ, ಬಿಸ್ನೆಸ್, ಹೌದನ? ಹೌದನ ಅಲ್ಲ?
ಹೌದು.
ಅದ ಬಿಸ್ನೆಸ್ ಒಳಗ, ಅದ ದುಡಿಮೆ ಒಳಗ ನಾನು ನಿನ್ನ ಪಾರ್ ಮಾಡ್ತೀನಿ.
ಯಾಕೆ?
ನಂಬಿ ನಡ್ಕೋಬೇಕು. ಕೊಡೋರು
ಹ್ಞೂ
ಅವ್ರು ಕೂಡ
ಹೌದು
ಎಲ್ಲ ಥರದಿಂದ ಕಲ್ಯಾಣ ಆಗ್ಬೇಕು.
ಹೌದು. ಅದ್ರ ಸಂಬಂಧ ಬಂದದ್ದು.
ಆಶೀರ್ವಾದ ಕಾಯಿ ಕಟ್ಕೊಂಡಪ್ಪ.
ಹ್ಞೂ
ಬೂದಿ ನಂಬಿ ಇನ್ಯಾರು ಅಮಾಸಿ ಬಾ,
ಹ್ಞೂ
ಎಲ್ಲ ಥರದಿಂದ ಕಲ್ಯಾಣ ಆಗುವಂಗೆ ಮಾಡಿ.
ಹ್ಞೂ
ಮುಲ್ಲಸಭ
ಹಾಂ ಹೇಳಿ.
ಈ ಗೋವಾದಾರು ಬಾಂಡ್ಯದ ಅಂಗಡಿಯವ್ರು ಬಂದಾರಲ್ಲ,
ಹಾಂ, ಬರ್ರಿ. ಯಾರವರು?
ಹೆಸರು ನನ್ನ ಹೆಸರು ಕೆಡುವಂಗ ನಡ್ಕೋಬಾರ್ದಪ್ಪ. ನಂಬಿ ನೀವು ನಡ್ಕೊಂಡ್ರ ಅದ ನಿಮಗ ಗಿರಾಕಿ ಕೊಟ್ಟು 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 ಸಾಕಾಗಿರ್ಬೇಕು. ಆ ಥರನ ಆಶೀರ್ವಾದ ಮಾಡ್ತೀನಿ,
ಯಾರು ಸ್ವಾಮಿ?
ನಂಬಿ ನಡ್ಕೋಬೇಕು.
ನಂಬ್ತಾರೆ, ನಂಬಕೊಂತ ಬಂದಾರ. ಹಸು ಮಾಡ್ತಾರೆ ನಮ್ಗೆ.
ಅಂದ್ ಏನೈತಿ ತತ್ವ,
ಹಾಂ, ಕನ್ನಡ.
ಸರ್ವೊಬ್ಬರು ಭಕ್ತರ ಹೆಣ್ಣು ಮಕ್ಕಳಲ್ಲಿ ಗಂಡು ಮಕ್ಕಳಲ್ಲಿ ಐದು ಅಮಾಸಿ ಹತ್ತುದೈತಿಲ್ಲ ರೂಲ್ಸ್.
ಹ್ಞೂ, ಆಯ್ತು.
ಹಂಗ ನೀವು ಹೆಂಗ್ ಹತ್ತೀರಿ, ನೀವು ಹೆಂಗ್ ದುಡಿಮೆ ಮಾಡ್ತೀರಿ, ಆ ಥರ ನಾ ನಿಮಗೆ ಆಶೀರ್ವಾದ ಮಾಡ್ಕೊಂತ ಹೋಗ್ತೇನೆ.
ಹಾಂ
ಈಗ ಅವ್ರ ಅಜ್ಜಾರು ಏನೇನು ಕೊಡ್ತಾರ ಕರೆಕ್ಟ್ ಬಂದೋಬಸ್ತ ಹಾಕೋರಪ್ಪ. ಹಾಕೊಂಡು ದಿನಾ ಪೂಜೆ ಮಾಡ ಮಾಡ್ಕೊಂತ ಹೋಗ್ಬೇಕು.
ಹ್ಞೂ
ಅದು ಯಾಕೆ ನಗುದಿಲ್ಲ ನಾನು ನೋಡಿ.
ಆಯ್ತು.
ಆ ಗುಡಾವ್ನಾಗ ಒಬ್ಬವ ಮೇನ್ ಅದನಲ್ಲ ಕೆಲಸ, ಅಲ್ಲಿ ಹೋಗುದು ತರುದು ಕೊಡುದು ಮಾಡ್ತಾನ, ಹೌದನ?
ಹೌದು ರೀ.
ಅವಾಗ ಆ ಗುಡಾವ್ನ ಸನ್ಯಾಕ ಹೋಗುವಂಗ ಆಗುವಲ್ಲ.
ಹೌದು.
ಅದಕ್ಕೂ ಕಾರಣ ಅದು ಮಾಡಿಸಿದ್ದ ಎಲ್ಲಾರು ಕಲ್ಯಾಣ ಆಗುವಂಗ ಮಾಡ್ತೀನಿ.
ಹೌದು.
ಕರೆಕ್ಟ್ ಅಜ್ಜಾರ ಯಾವ ಥರ ಹೇಳ್ತಾರ ಆ ಥರ ಮಾಡ್ತೀನಿ.
ಆಯ್ತು.
ಸ್ವಲ್ಪ ಕೊಡು
ಹ್ಞೂ
ಪಾಡ್ಯವಪ್ಪ, ನೀನು ಬೀಗಿ ಬಾಂಡ್ಯದ ಅಂಗಡಿ ಅವ, ಪ್ರಸಾದ್ ತಗೊಂಡು ಹೋಗು, ಚಲೋ ಆಗತ್ತೆ ನಾಳಿಂದ. ಈಗ ಚಲೋ ಮಾಡೀನಿ ಮಾಡೀನಿ ಏನಿಲ್ಲ, ಆಕತಿ ಇನ್ನು ನಂಬಿ ಹಾಕ್ಕೊಂತ ಹೋಗಿ ಮೂಲಕ.
ಹ್ಞೂ.
ಈ ಯಾದಗಿರಿಗೆ
ಯಾದಗಿರಿಯವ್ರು ಯಾರು ಬರ್ರಿ.
ಒಂದು ಕುದುರೆ ಬಂದತ್ತಲ್ಲ, ತಂದೆ ಮಗನು ಬಂದಾರ.
ಹಾಂ, ಬರ್ರಿ ಯಾದಗಿರಿಯವರು.
ಇನ್ನ ಅಗದಿ ಕರೆಕ್ಟ್ ಇವ ಆದ ಏನೇನು ಮಾಡಿ ಕೊಟ್ಟಿರ್ತಾನ ಅದನ್ನ ಭದ್ರವಾಗಿ ಕರ್ಕೊಂಡು ಹೋಗ್ಬೇಕು.
ಹೌದು.
ಬಂತಪ್ಪ ಸನೇಕ
ಹೌದು.
ಈ ವರ್ಷ ನಿಮ್ಮ ಊರಾಗ ಮೊಹರಮ್ಮು ಹೌದು ಅನ್ನುವಂಗ ಆಗ್ಬೇಕು. ಹೆಬ್ಬಳ್ಳಿ ಅಜ್ಜನ ಹೆಸರು ಬರ್ಬೇಕಲ್ಲೇ, ಆ ಥರ ನೀವು ನಿಯತ್ ನಕ್ಕೋಬೇಕು.
ಆಯ್ತು.
ನಿಮಗೇನು ಕೊಡ್ತಾನ ಅಜ್ಜ ಅದನ್ನು ಭದ್ರವಾಗಿ ಕರ್ಕೊಂಡು ಹೋಗ್ರಿ.
ಆಯ್ತು.
ಪ್ರಸಾದ ಕೊಡು ಮುಳ್ಳ ತಗೋ.
ಹ್ಞೂ.
ಈ ಬಿಜಾಪುರ್ಲಿಂದ ಒಂದು ಒಬ್ಬ ಹೊಸದಾಗಿ ಬಂದಾನ, ವಿಷ್ಣು ಇವ ಕರ್ಕೊಂಡ್ ಬಂದಾನ.
ಯಾರವರು ಬಿಜಾಪುರದವ್ರು ಬರ್ರಿ.
ನೀ ಯಾರು ಮತ್ತೆ ಹೊಳ್ಳಪ್ಪ? ಬಬಲೇಶ್ವರ.
ಹ್ಞೂ ಹಾಂ
ಊರು ಮಗ್ಗಲ ಪಕ್ಕಡ ಇರ್ತಾವ.
ಹೌದು ರೀ.
ಇವ್ರು ಇಲ್ಲಿ ಅಜ್ಜನ ಮುಂದೆ ಬಂದು ಹೇಳೋದು ಬದ್ಲಿ ಹೇಳ್ತಾರೆ.
ಏನೋ ಒಂದು ಭಯ ಆಗಿ ಹೇಳ್ಯಾರ.
ತೋರ್ಪ ಪ್ರಸಾದ್ ತಗೋ, ಕಾಯಿ ಬರ್ಸಿಲ್ಲ.
ಹ್ಞೂ
ಹತ್ತು ಅಮಾಸಿಗೊಮ್ಮೆ
ಹ್ಞೂ
ನನ್ನ ಬೂದಿ ನಂಬಿ ನಡ್ಕೊಂಡು ಹೋಗು.
ಹ್ಞೂ
ನೀನು ಏನದಾವು,
ಹ್ಞೂ
ಏನು ಕೆಲಸಗಳು ಅಡಿತಡಿ ಆಗಿ ನಿಂತಾವು,
ಹ್ಞೂ
ಅದು ಆಗ್ಬೇಕನಿಲ್ಲ.
ಆಗುತ್ತೆ.
ಪ್ರಸಾದ್ ತೊಗೊಂಡು ಹೋಗಿ ನಂಬಿ ನಡ್ಕೋ.
ಹ್ಞೂ ಹ್ಞೂ.
ಅವ್ ಬಿಜಾಪುರದವ ಅದನ್ನ ನೋಡಪ್ಪ.
ಬಿಜಾಪುರದವ್ರು ಯಾರು ಬರ್ರಿ.
ಅವ ಬಿಜಾಪುರದವ ವಿಶ್ವ ಹೆಂಗ ನಡ್ಕೊಂಡ, ಹೆಂಗ ನಂಬಿ, ಹೆಂಗೆ ನನ್ನ ಬೆನ್ನು ಬಿದ್ದಾನ, ಆ ಥರ ನೀವು ಬೆನ್ನು ಬಿದ್ರ
ಹೌದು. ಹ್ಞೂ.
ನಿನಗೂ ಕಲ್ಯಾಣ ಆಗುವಂಗ ಆಶೀರ್ವಾದ. ಪ್ರಸಾದ್ ಕೊಡು.
ಸ್ವಲ್ಪ ಸಾಲ ಅದಕ್ಕೆ ಪಾರ್ ಮಾಡ್ಬೇಕು.
ನಾ ಈಗ ಪಾರ್ ಮಾಡ್ಬೇಕು, ಕಲ್ಯಾಣ ಮಾಡ್ಬೇಕಂತ ನಿನ್ನ ಒದರಿ ಹೇಳಿನಪ್ಪ.
ಹೌದು.
ಅದನ್ನ ದುಡ್ಕೊಳ್ಳೋದು ಹೆಂಗ ದುಡ್ಕೋಬೇಕು ಅನ್ನೋದು ನಿನಗೆ ಬಿಟ್ಟದು.
ಆಯ್ತು.
ನಮಸ್ಕಾರ ವೀಕ್ಷಕರೇ, ನಾವು ಬಂದಿವಿ ಹೆಬ್ಬಳ್ಳಿ ಗ್ರಾಮಕ್ಕೆ. ಅಕ್ಷತೆಯ ಅಮಾವಾಸ್ಯೆ ಬಗ್ಗೆ ಹೆಬ್ಬಳ್ಳಿ ಅಜ್ಜನವರು ಏನು ನುಡಿದ್ರೆ ಕೇಳೋಮಂತ ಬರ್ರಿ. ಇಲ್ಲೊಬ್ರು ಭಕ್ತರು ಅದಾರ. ನಮಸ್ಕಾರ.
ನಮಸ್ಕಾರ ರೀ.
ಏನು ಹೇಳಿದ್ರಿ ಇವತ್ತು?
ನೋಡಿರಿ, ಅಕ್ಷತೆ ಅಮಾವಾಸ್ಯೆಗೆ ಮಳೆ, ಗಾಳಿ, ಸಿಡ್ಲು ಭಾಳ ಅದಾವಂತ. ಮತ್ತು ಮಳೆ ಬೀಳುವ ಮೊದಲಾಗೆ ಮನೆ ಜ್ವಾಕಿ ಹುಷಾರು ಅಂತ ಹೇಳಿದಾರೆ.
ಮತ್ತೇನು ಹೇಳಿದ್ರಿ?
ಬೋರು ಮತ್ತು ಮನೆ ಹಾಕ್ಸೋದು ರೀ, ಹೊಸವು ಎಲ್ಲ ಯಾರು ಹಾಕ್ಸೋ ಭಕ್ತರು ಹಾಕ್ಸ್ರಿ ಅಂತ ಹೇಳ್ಯಾರ.
ಯಾವ ದಿವಸ ಹಾಕ್ರಿ ಅಂತ ಹೇಳಿ?
ಅಮಾವಾಸ್ಯೆ ಪಾಡ್ಯಕ್ಕೆ ರೀ.
ಧನ್ಯವಾದಗಳು. ಪ್ರಿಯ ವೀಕ್ಷಕರೇ, ಮತ್ತೊಬ್ಬರಲ್ಲಿ ಭಕ್ತಾದಿಗಳು ಅದಾರ, ಬರೋ ಕೇಳೋಮಂತ. ಅಜರ ನಮಸ್ಕಾರ.
ನಮಸ್ಕಾರ ರೀ.
ಯಾವ ಊರು ಅಜರ?
ನಮ್ಮದು ಇಳಕಲ್ ರೀ. ಇಳಕಲ್ಲಿಂದ ಬಂದೀವಿ ಅಜ್ಜರ ಕಡೆ. ಅಜ್ಜರ ಕಡೆ ಬಂದಿಂದ ಈ ಥರ ನಮ್ಮದು ಮಗನ ಆರಾಮಾಗ್ಯಾನ ರೀ. ಎಲ್ಲ ರೀತಿಯಿಂದಲೂ ಈಗ ಸ್ವಲ್ಪ ಗುಣ ಆಕ್ಕೊಂತ ಬರಕತ್ತಾನ ರೀ. ಅವರು ಒಂದು ವ್ರತ ಹೇಳಿದ್ರು, ಆ ವ್ರತ ಮಾಡೀವಿ ರೀ ಇಪ್ಪತ್ತೊಂದು ದಿವಸ. ಅಲ್ಲಿಂದ ಏನೈತಿ ಸ್ವಲ್ಪ ಗುಣ ಆಗ್ಯಾನ ರೀ. ಇಲ್ಲಿ ನಾವು ಬರ್ಕೊಂತ ಅದೀವಿ.
ಏನಾಗಿತ್ತು ರೀ ನಿಮ್ಮ?
ನನ್ನ ಮಗ ಬಿದ್ದ ಕೇಸ್ ಹಿಂಗೆ ಆಗ್ಯಾನ ರೀ. ಬಿದ್ದಾನ ರೀ. ಬಿದ್ದಿಂದ ಎಲ್ಲ ಡಾಕ್ಟ್ರ್ ಕಡೆ ತೋರಿಸಿದ್ರು ತೋರಿಸಿದ್ರು ಏನೂ ಆರಾಮ ಆಗಲಿಲ್ಲ. ಇಲ್ಲಿ ಬಂದಿಂದ ಆರಾಮ ಆಕ್ಕೊಂತ ಬಂದಾನ ರೀ. ಸುಮಾರು ನಾವು ಒಂದು ಒಂದೂವರೆ ಲಕ್ಷ ರೂಪಾಯಿ ತನಕ ನಾವು ಖರ್ಚು ಮಾಡಿ ತೋರ್ಸೀವಿ ರೀ. ತೋರ್ಸಿದ್ರೆ ಏನೂ ಆಗಿಲ್ಲ ರೀ. ಇಲ್ಲಿ ಬಂದಿಂದ ಸ್ವಲ್ಪ ಗುಣ ಆಗ್ಯದ.
ಹೆಬ್ಬಳ್ಳಿ ಅಜ್ಜನವ್ರ ಬಗ್ಗೆ ಎಲ್ಲಿ ಕೇಳಿದ್ರಿ?
ಹೆಬ್ಬಳ್ಳಿ ಅಜ್ಜ ಬಂದಿಂದನೇ ನಮಗೆ ಭಾಳ ಅನುಕೂಲ ಆಗೈತೆ ರೀ. ಹೆಬ್ಬಾಳ ಅಜ್ಜವರಿಂದ ನಮ್ಗೆ ಭಾಳ ಸಂತೋಷ ಆಗೈತೆ ರೀ. ಅವ್ರಿಗೆ ನಾವು ದಿನಾಲೂ ಪ್ರಾರ್ಥನೆ ಮಾಡಿಕೊಂಡು ಊಟ ಮಾಡ್ತೀವಿ ರೀ. ನಮ್ಗೆ ಚಲೋ ಆಗೈತೆ ರೀ ಇಲ್ಲಿ ಬಂದಿಂದ.
ಎಲ್ಲಿ ನೀವು ಬರಾಕಂತೀರಲ್ರಿ, ಇಲ್ಲಿ ಏನಾದ್ರು ನಿಮ್ಮ ಕಡೆ ಅವ್ರು ಅಜ್ಜಾರ ರೊಕ್ಕ ಇಂಥ ಪರಿಹಾರ ಮಾಡಿನಪ್ಪ ರೊಕ್ಕ ಕೊಡು ಅಂತ ಏನಾರ ಕೇಳ?
ಏನು ಕೇಳಿಲ್ಲ ರೀ ಅಜ್ಜವ್ರು, ಏನು ಹಿಂಗೆ ರೊಕ್ಕ ಕೊಡಿರಿ, ಹಿಂಗೆ ಮಾಡಿರಿ ಅಂತ ಏನೂ ಹೇಳಿಲ್ಲ. ಅಜ್ಜವ್ರ ಆಶೀರ್ವಾದದಿಂದನೇ ಈ ಥರ ಆಶೀರ್ವಾದದಿಂದ ಆರಾಮಾಗ್ಯಾನ.
ಈಗ ಮುಂದೆ ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳು ಹಲವಾರು ಕಷ್ಟಗಳಿರ್ತಾರೆ, ಅವ್ರಿಗೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಅವರು ಕೇಳಿದ್ರೆ ಎಲ್ಲಿ ಹೋಗಿದ್ರಿ ಅಂತ ಕೇಳಿದ್ರೆ ನಾವು ಹೇಳ್ತೀವಿ ರೀ, ಇಂಥಲ್ಲಿ ಹೋಗೀವಿ, ಹಿಂಗೆ ಆರಾಮಾಗ್ಯಾರ, ಆರಾಮ ಆಕ್ಕೊಂತ ಬರಕತ್ತಾರ. ನೀವು ಹೋಗಿ ದರ್ಶನ ಮಾಡಿಕೊಂಡು ನಿಮ್ಮ ಅಭಿಪ್ರಾಯ ಏನೇನು ಅದ ಕೇಳಿರಿ, ಅವ್ರು ಹೇಳ್ತಾರೆ ಈ ಥರ ಮಾಡಿರಿ ಎಲ್ಲ ರೀತಿಲಿಂದನೂ ಹೇಳ್ತಾರೆ. ಹೋಗಿ ಬರ್ರಿ ಅಂತ ಹೇಳ್ತೀವಿ ರೀ.
ಅಜ್ಜಾರ್ ನಿಮಗೆ ಏನು ಹೇಳಿದ್ರಿ ಇಲ್ಲಿ ಬಂದಾಗ?
ಇಲ್ಲಿ ಬಂದಿಂದ ಒಂದು ವ್ರತ ಹೇಳಿದ್ದೆ ರೀ. ಆ ವ್ರತ ನಾವು ಮಾಡೀವಿ ರೀ ಇಪ್ಪತ್ತೊಂದು ದಿವಸ ಬೆಳಗ್ಗೆ.
ಆಯ್ತು, ನಿಮ್ಗೆ ಒಳ್ಳೇದಾಗೈತೆ.
ಒಳ್ಳೇದಾಗೈತ್ರಿಪ್ಪ, ಒಳ್ಳೇದಾಗೈತೆ.
ಧನ್ಯವಾದ.
ಧನ್ಯವಾದ.